ಸಾಗಿಕೊಂಡು ಬಂದಂತಹ ಪುರಾಣ ಪ್ರವಚನ ಕಾರ್ಯಕ್ರಮ ಇವತ್ತು 8ನೇ ದಿನದ ಒಂದು ಚಿಂತನ ಕಾರ್ಯಕ್ರಮ. ಅಂದ್ರ ಚಿಂತನೆ ಅಂತಂದ್ರ ಶ್ರವಣ ಮನನ ಏನಂತೀವಲ್ಲ, ಅದಕ್ಕ ಚಿಂತನೆ ಅಂತ ಕರೀತಾರೆ. ಕೇಳುವುದು, ಕೇಳಿರುವಂಥದ್ದನ್ನ ಏನ್ ಮಾಡೋದು? ಮೆಲುಕು ಹಾಕೋದು. ಇಲ್ಲಿ ಕುತ್ಕೊಂಡು ಏನ್ ಮಾಡ್ಬೇಕು ಅಂತಂದ್ರ ಸದ್ಗುರುನಾಥ ಪರಮಾತ್ಮನ ಚಿಂತನೆಯನ್ನ ಮಾಡ್ಬೇಕಂತ. ಆದ್ರೆ ನಾವೇನ್ ಮಾಡಾಕತ್ತೀವಿ? ಚಿಂತಿ ಮಾಡಾಕತ್ತೀವಿ. ನಾವೆಲ್ಲ ಚಿಂತನೆ ಮಾಡಾಕತ್ತಿಲ್ಲ, ಚಿಂತಿ ಮಾಡಾಕತ್ತೀವಿ. ಅದಕ್ಕ ಚಿಂತೆಯನ್ನ ಬಿಟ್ಟು ಚಿಂತನೆಯನ್ನ ಮಾಡಬೇಕಾಗಿತ್ತು ಅಂತಂದ್ರ ಅದು ಎಲ್ಲಿ ಅಂತಂದ್ರ ಅದು ಗುಡಿ ಗುಂಡಾರದೊಳಗ, ಮಠದೊಳಗ ಮಾತ್ರ ಸಿಗ್ತದ. ಇನ್ನು ಉಳ್ಕಿದ ಕಡೆ ಸಿಗಂಗಿಲ್ಲ ಅದು. ಹೌದಲ್ಲ? ಅದಕ್ಕ ನಾವೆಲ್ಲರೂ ಏನಾಗ್ಬೇಕಾಗ್ಯದ ಅಂತಂದ್ರ ಚಿಂತನಾಶೀಲರಾಗ್ಬೇಕಾಗ್ಯದ. ಚಿಂತೆಯಿಂದ ಚಿಂತನೆಗೆ ಬರಬೇಕು. ಆದ್ರೆ ನಮಗ ಆಗವಲ್ದದು. ನಮ್ಗೆ ಎಂತ ಚಿಂತೆ ಕಾಡಾಕತ್ತಾವ ಅಂತಂದ್ರ ಬರೇ ನಾಳಿನ ಚಿಂತಿನೇ ಕಾಡಾಕತ್ತದ ನಮಗ. ನಾಳಿನ ಚಿಂತಿಗಾಗಿ ಏನ್ ಮಾಡಾಕತ್ತೀವಿ ಅಂತಂದ್ರ ಇವತ್ತು ಏನು ಮಾಡಿದ್ರೆ ಒಳ್ಳೆಯದು ಅನ್ನುವಂಥದ್ದನ್ನ ಮರೆತು ಬಿಟ್ಟಿವಿ. ಇವತ್ತು ಏನ್ ಮಾಡ್ಬೇಕು, ಈ ಸಮಯ ಹೆಂಗ ಅಂತ ಅನ್ನೋದನ್ನ ಬಿಟ್ಟು ನಾಳಿನ ವಿಚಾರವನ್ನ ಮಾಡಾಕತ್ತೀವಲ್ಲ, ಅದನ್ನ ಏನು ಮಾಡ್ಬೇಕಾಗ್ಯದ ಅಂತಂದ್ರ ಬಿಡ್ಬೇಕಾಗ್ಯದ. ನಾಳಿನ ಚಿಂತೆಯನ್ನ ಬಿಟ್ಟು ಇವತ್ತಿನ ಚಿಂತನೆಯನ್ನ ಮಾಡುವಂಥವ್ರಾಗಬೇಕಾಗ್ಯದ ಪುಣ್ಯಾತ್ಮರೇ. ಅದಕ್ಕ ಏನಂದ್ರು ಅಂತಂದ್ರ ಚಿಂತಿ ಮಾಡಬೇಡ, ಚಿಂತನೆಯನ್ನ ಮಾಡು ಅಂತ ಹೇಳ್ತಾರೆ ದೊಡ್ಡವರು. ಹೌದ್ರಿ, ಹೆಂಗ ಚಿಂತನೆಯನ್ನ ಮಾಡುವುದು ಅಂತಂದ್ರ ಈ ಮಾನವ ಜನ್ಮದಿಂದ ಬಿಡುಗಡೆ ಹೊಂದುವಂತಹ ಚಿಂತನೆಯಾಗಿರಬೇಕು. ಭವಬಂಧನದಿಂದ, ಈ ಭವರೋಗದಿಂದ ಮುಕ್ತ ಆಗುವಂತಹ ಚಿಂತನೆಯಾಗಿರಬೇಕು. ಅಂತ ಚಿಂತನೆಯನ್ನ ಮಾಡುವಂಥವ್ರಾಗ್ಬೇಕು. ನಾಳೆ ಬದುಕ್ತೀವೋ ಇರ್ತೀವೋ ಸಾಯ್ತೀವೋ ಗೊತ್ತಿಲ್ಲ. ಇವತ್ತ ಇಲ್ಲಿಂದ ಎದ್ದು ಮನೆಗೆ ಹೋಗ್ತೀನಿ ಅನ್ನೋದ ಗೊತ್ತಿಲ್ಲ ಅಂದ ಬಳಕ ನಾಳೆಯ ಚಿಂತೆಯನ್ನ ಮಾಡಿ ಅಮೂಲ್ಯವಾಗಿರುವಂತಹ ಶ್ರೇಷ್ಠವಾಗಿರುವಂತಹ ಈ ಜನ್ಮವನ್ನ ಯಾಕೆ ಹಾಳು ಮಾಡ್ಕೊಳ್ತೀರಿ? ಇಷ್ಟೇನ್ ಇಲ್ಲಿ ಬಂದು ಕುಂತೀವ, ಇಲ್ಲಿ ಯಾರು ಕೇಳಂಗಿಲ್ಲ ನಮಗ. ಏನ್ ಕೇಳಂಗಿಲ್ಲ? ದಾನಮ್ಮ ಕಲ್ಯಾಣಕ್ಕೆ ಹೋಗಿದ್ರು. ಅಲ್ಲಮ ಪ್ರಭುಗಳ ಹತ್ರ ಹೋದಾಗ ಹೇಳ್ತಾಳಕಿ, ಎತ್ತ.
ಮಾಮರ ಎತ್ತಣ ಕೋಗಿಲೆ ಎತ್ತನಿಂದೆತ್ತ ಸಂಬಂಧವಯ್ಯ ಅಂತಂದಳು. ಯಾಕ ಮಾತನ್ನ ಅವರಿಗೆ ಅಂದಳು ಅಂತಂದ್ರ, ಗುರು ಶಿಷ್ಯರ ಸಂಬಂಧ ಹೆಂಗಿರ್ತದ ಅಂತಂದ್ರ, ಒಂದೇ ಊರೊಳಗಿರ್ಬೇಕು, ಒಂದೇ ಇದ್ರೊಳಗಿರ್ಬೇಕು ಅಂತ ಇರಂಗಿಲ್ಲ. ಅದಕ್ಕೆ ಹೇಳ್ತಾಳಕಿ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತನಿಂದೆತ್ತ ಸಂಬಂಧವಯ್ಯ ಅಂದಳು. ಅಂದ್ರ ನಾನು ಎಲ್ಲೋ ಇದ್ದ ನಿಮ್ಮನ್ನ ಹುಡುಕೊಂಡು ಇಲ್ಲಿ ಬಂದಿನಲ್ಲ, ಎಂತ ಸಂಬಂಧ ಇದು ಅಂತಂದ್ರ ಬಹಳ ಅಪರೂಪದ ಸಂಬಂಧ.